ಮತ್ತು ಸದನದಲ್ಲಿ ಅತ್ಯಂತ ಅಂತ ಎಚ್ ಕೆ ಪಾಟೀಲ್ ಸಾಹೇಬರು ಈ ರೀತಿ ಉತ್ತರ ಕೊಡ್ತಾರ್ದು ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಈ ವ್ಯಕ್ತಿ ಒಬ್ಬ ಹಿರಿಯ ಶ್ರೇಣಿ ನ್ಯಾಯಾಲಯದ ಅಪ್ಪರ್ ಸರ್ಕಾರಿ ವಕೀಲರನ್ನಾಗಿ ಮಾಡಬೇಕಾದ್ರೆ ಅವಕ್ಕೆ ಅವನ ಬ್ಯಾಕ್ಗ್ರೌಂಡನ್ನು ಇವತ್ತು ತನಿಖೆ ಮಾಡಿಸ್ಬೇಕು ಅವನು ಯಾವ್ಯಾವ ಪ್ರಕರಣದಾಗ ಏನೇನು ಅವನ ಮೇಲೆ ಆರೋಪಗಳಿದೆ ಅನ್ನೋಂಥದ್ದು ಎಷ್ಟು ಪ್ರಕರಣಗಳು ದಾಖಲೆ ಇದಾವೆ ಅನ್ನೋಂಥದ್ದನ್ನು ತನಿಖೆ ಮಾಡಿದೆ ಒಬ್ಬ ಗಡೀಪಾರಾದಂಥ ವ್ಯಕ್ತಿ ಒಬ್ಬ ನೋಡಿ ಅಧ್ಯಕ್ಷರ ಅವನ ಫೋಟೋ ಪಿಸ್ತಲ್ ಹಿಡ್ಕೊಂಡು ಫೋಟೋ ತೊಗೊಂಡು ಮೂರ್ನಾಲ್ಕು ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಬಿಜಾಪುರದ ಸರ್ಕಾರಿ ಅಭಿಯೋಜಕರನ್ನಾಗಿ ಇವತ್ತು ಸರ್ಕಾರ ನೇಮಕ ಮಾಡಿ ಇದನ್ನು ಎಲ್ಲಾನು ನಾನು ಗಮನಕ್ಕೆ ತಗೊಂಡು ಬಂದಿದ್ದೇನೆ ಮಾನ್ಯ ಗೃಹ ಈಗಾಗಲೇ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಮಾನ್ಯ ಗೃಹ ಸಚಿವರೇ ನೀಡಿರುವ ಲಿಖಿತ ಉತ್ತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕಿನೊಂದು ಗೃಹ ಮಂತ್ರಿಗಳೇ ಒಪ್ತಾರೆ ಈತ ಗಡೀಪಾರು ಶಿಕ್ಷೆಗೆ ಒಳಗಾಗಿದ್ದು ದೋಂಬಿ ಮತೀಯ ಗಲಭೆ ಎಸ್ ಸಿ ಎಸ್ ಟಿ ಹಾಗೂ ಇತರೆ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೊಂದು ಸ್ಪಷ್ಟಪಡಿಸಿದ್ದಾರೆ ಮತ್ತು ಮುಂದೆ ಹೇಳ್ತಾರೆ ಅಧ್ಯಕ್ಷರೇ ಇವರು ವಿಚಾರಣಾ ಹಂತದಲ್ಲಿದ್ದಾವೆ ಕೆಲವೊಂದು ಪ್ರಕರಣಗಳು ಗಂಭೀರವಾದಂಥ ಪ್ರಕರಣಗಳು ಇವೆ ಅನ್ನೋಂಥದ್ದನ್ನು ಸರ್ಕಾರ ಎರಡು ಸಲ ಒಮ್ಮೆ ಅನ್ಸ್ಟಾರ್ ಕ್ವಶನಲ್ಲಿ ಕೇಳಿದ್ದೇನೆ ಒಮ್ಮೆ ಜೀರೋ ಅವ್ರಲ್ಲಿ ಕೇಳಿದ್ದೇನೆ ಮುಂದೆ ಅಧ್ಯಕ್ಷರೇ ಈ ವ್ಯಕ್ತಿ ಏನೋ ಚ ನಾನು ಚ ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕು ಆವಾಗೂ ಈ ಪ್ರಶ್ನೆ ಗುರುತಿಲ್ಲದ ಪ್ರಶ್ನೆಯನ್ನು ಗುರುತು ಚುಕ್ಕೆ ಗುರುತಿಲ್ಲ ಪ್ರಶ್ನೆಯನ್ನು ಪ್ರ ಕೇಳಿದ್ದೇನೆ ಇದು ಪ್ರ ಎಲ್ಲ ಪ್ರಕರಣ ಆದ ಮ್ಯಾಗೂ ಸಹ ಇವತ್ತು ಮಾನ್ಯ ನಮ್ಮ ಸಚಿವರು ಉತ್ತರ ಕೊಡ್ತಾರೆ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಮಾಡಿದ ಮೇಲೆ ಇಷ್ಟೆಲ್ಲ ಸರ್ಕಾರ ಮುಂದೆ ಗಮನಕ್ಕೆ ತಂದ ಮೇಲೂ ಸಹ ಇವತ್ತು ಹೇಳ್ತಾ ಇದ್ದಾರೆ ಅವನ ಅವಧಿ ಏನು ಖಾದಿ ಖಾದ್ರಿಯ ಅವಧಿ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತಿದ್ದು ಅವಾಗ ನಾವು ಸರ್ಕಾರದ ವಕೀಲರ ಹುದ್ದೆಗೆ ನೇಮಕಾತಿ ನಿಯಮಗಳ ಪ್ರಕಾರ ಕರಿತೀವಿ ಅವಾಗ ಮತ್ತವರು ಯಾರು ಅರ್ಜಿ ಹಾಕ್ತಾರೆ ಹಾಕ್ತೀವೋ ಆದರೆ ಈ ವ್ಯಕ್ತಿನ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಇಡೀ ವಿಜಾಪುರದಲ್ಲಿ ಒಂದು ಕಾರ್ಪೊರೇಟರ್ ಮುಸ್ಲಿಮ್ ಕಾರ್ಪೊರೇಟರ್ ಗಂಡನ ಕೊಲೆ ಮಾಡಿದಂಥದ್ದು ಆರೋಪಿ ಇದ್ದಾನೆ ಒಂದು ಎಸ್ ಸಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪ ಇದ್ದಾನೆ ರಾಜಾರೋಶವಾಗಿ ನಾಡ ಪುಸ್ತಕ ಹಾಡ್ಕೊಂಡು ವಿಜಾಪುರನಲ್ಲಿ ಅಡ್ಡಾಡ್ತಾ ಇದ್ದಾನೆ ಕಾಂಗ್ರೆಸ್ಸಿನ ಮಂತ್ರಿಗಳಾದ ಎಮ್ ಬಿ ಪಾಟೀಲ್ರು ಬಿಜಾಪುರ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಗಳಿಗೆ ಬಾಯಿಗೆ ಬಂದಂಗೆ ಅವನೆಲ್ಲ ಇದು ತಂದಿದ್ದೇನೆ ಅವನೇನೋ ಪೆನ್ ಡ್ರೈವ್ ಇದೆ ಅವನು ಯಾವ ರೀತಿ ಅವನ ಭಾಷೆ ಇದೆ ಸರ್ಕಾರಿ ಒಬ್ಬ ವಕೀಲನಾಗಿ ಮತಾಂಧ ಪ್ರಚೋದನೆ ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನನ್ನ ಬಳಿ ಪೆಂಡ್ರಾವ್ ಇದೆ ಆದ್ರೆ ದುರ್ದೈವ ಏನಂದರೆ ಎಚ್ ಕೆ ಪಾಲ್ ಅಂತ ಸಾಹೇಬರು ತಕ್ಷಣ ಅವನ ಆ ಒಂದು ಇದರಿಂದ ವಜಾ ಮಾಡಬೇಕಾಗಿತ್ತು ಆದರೆ ಅವನು ಇನ್ನೂ ಇಪ್ಪತ್ತು ಒಂಬತ್ತರ ತನ ಸಚಿವ ಸರ್ಕಾರಿ ವಕೀಲಾಗಿ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವ್ರಿಗೆ ಈ ರೀತಿ ಅಪೀಸ್ಮೆಂಟ್ ಅಂತ ಏನು ಕರಿತೀವಲ್ಲ ಎಷ್ಟರೇ ಅಪ್ಯೂಸ್ಮೆಂಟ್ ಮಾಡೋದು ಒಬ್ಬ ಗುಂಡ ಒಬ್ಬ ಕ್ರಿಮಿನಲ್ಲು ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ ಒಬ್ಬ ಕೊಲೆ ಅಂತ ಹೇಳಿ ಇವತ್ತು ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರೆ ಇದು ಎಂಥ ದುರಂತ ಇದನ್ನು ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು ಇವತ್ತೇ ಅವರನ್ನು ಆ ಒಂದು ಗುದ್ದೆಯಿಂದ ನಾವು ವಜಾಗೊಳಿಸ್ತೀವನಂಥ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ ಆ ದುರ್ದೈವ ಬಂದೆಲ್ಲ ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿನ ತಕ್ಷಣ ವಜಾ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೇನೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ನಾವು ಏನು ಸರ್ಕಾರಿ ವಕೀಲರನ್ನು ನೇಮಣಿಕೆ ಮಾಡಿದ್ದೇವೆ ಅಪರ ಸರ್ಕಾರಿ ವಕೀಲರನ್ನು ಅವ್ರ ಬಗ್ಗೆ ಮಾಡಿದ್ದಾರೆ ಈ ವಕೀಲರನ್ನು ನೇಮಣಿಕೆ ಮಾಡುವಾಗ ಅದು ತಾತ್ಪೂರ್ತಿಕವಾಗಿ ನೇಮಣಿಕೆ ಮಾಡುವಾಗ ನಾವು ಅವರ ವಕೀಲಿ ವೃತ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ನೇಮಕಿಗಳನ್ನು ಮಾಡ್ತೀವಿ ಅವ್ರದ್ದು ಪೊಲೀಸ್ ರೆಕಾರ್ಡ್ಸು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರದಿಗಳನ್ನು ತರಿಸ್ಕೊಳ್ಳೋದಿಲ್ಲ ಅದು ನಿಜ ಆದರೆ ನಾವು ಕಾಯಮಾಗಿ ಅಪರ ಸರ್ಕಾರಿಯಾಗಲಿ ಅಥವಾ ಸರ್ಕಾರಿ ವಕೀಲರನ್ನಾಗಲಿ ನೇಮಣಿಕೆ ಮಾಡುವಾಗ ನಾವು ಜಿಲ್ಲಾ ಅಧಿಕಾರಿಗೆ ಡೆಪ್ಟಿ ಕಮಿಷನರ್ಗೆ ಅವುಗಳನ್ನು ನೋಟಿಫೈ ಮಾಡಬೇಕು ಆಮೇಲೆ ಜಿಲ್ಲಾ ನ್ಯಾಯಾಧೀಶರೇ ಇರ್ತಾರೆ ಅವರಿಂದ ಪಟ್ಟಿ ತರಿಸೋಬೇಕು ಅನ್ನುವಂಥ ನಿಯಮಗಳಿವೆ ಆ ನಿಯಮಾನುಸಾರ ನಾವು ಮಾಡ್ತಿರ್ತೇವೆ ಈಗ ಇವ್ರನ್ನ ಮಾಡಿದ್ದರೂ ತಾತ್ಪೂರ್ತಿಕವಾಗಿ ಮಾಡಿರ್ತಕ್ಕಂಥದ್ದು ಒಂದು ವರ್ಷದ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದರಿಂದ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದಿಲ್ಲ ಅವರು ಹೇಳ್ತಕ್ಕಂಥದ್ರಲ್ಲಿ ಅವ್ರು ಹೇಳೋದ್ರ ಪ್ರಕಾರ ಯಾಕಂದ್ರೆ ಗಡಿಪಾರಾದ ವಕೀಲರು ಬಂದು ವಕಾಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಸ್ಟೇ ತೊಗೊಂಡ್ ಬಂದ್ರೆ ಅವರು ಸೆಕೆಂಡ್ ಸೆಕೆಂಡ್ ಇಲ್ಲ ಇದು ಒಂದೇ ಪ್ರಕರಣ ಅಲ್ಲ ಮಾನ್ಯ ಸಚಿವರೇ ನೋಡ್ರಿ ಅವನ ಮೇಲೆ ದಲಿತ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದು ಕಿರುಕುಳ ಪ್ರಕರಣ ಏಟ್ ಫೋರ್ ಟ್ವೆಂಟಿ ಸೆವೆನ್ ತ್ರೀ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಫೋರ್ ತ್ರೀ ಫೈವ್ ಫೋರ್ ತ್ರೀ ಫೈವ್ ಫೈವ್ ತ್ರೀ ನಾಟ್ ಸೆವೆನ್ ತ್ರೀ ನೈನ್ ಟು ತ್ರೀ ಸಿಕ್ಸ್ ತ್ರೀ ಫೈವ್ ನಾಟ್ ಫೋರ್ ಒನ್ ಫೋರ್ ನೈನ್ ಐ ಪಿ ಸಿ ತ್ರೀ ಸಬ್ ಸೆಕ್ಷನ್ ಒನ್ ಎಸ್ ಸಿ ಎಸ್ ಟಿ ಪಿ ಅಮೆಂಡ್ಮೆಂಟ್ ಆ್ಯಕ್ಟ್ ಟೂ ತೌಸಂಡ್ ಫಿಫ್ಟೀನ್ ಎಫ್ರೈ ಅದನ್ನಾಗಿದೆ ಅದ್ರ ಜೊತೆಗೆ ಬಿಜಾಪುರ ಮಹಾನಗರ ಪಾಲಿಕೆ ಸದಸ್ಯ ನಿಷಾತ್ ಹೈದರಲಿ ನದಾಪ್ ಪತಿ ಹೈದರ ಅಲಿ ನದಾಫನ ಕೊಲೆಗೆದ ಪ್ರಕರಣ ಜಲ್ನಗರ ಠಾಣೆಯಲ್ಲಿ ಮೂವತ್ತು ಈ ಕೇಸ್ ನಂಬರ್ ಎರಡು ಇಪ್ಪತ್ತು ಇಪ್ಪತ್ತ್ಮೂರು ಕ್ರೈಮ್ ನಂಬರ್ ಒನ್ನೂರ ಕ್ರೈಮ್ ಒಂದು ನೂರ ನಲ್ವತ್ತ್ಮೂರು ಒನ್ನೂರ ನಲ್ವತ್ತೇಳು ಒನ್ನೂರ ನಲ್ವತ್ತೆಂಟು ಒನ್ ಟ್ವೆಂಟಿ ಬಿ ತ್ರೀ ಫಾರ್ಟಿ ಒನ್ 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 ಫೋರ್ ತ್ರೀ ನಾಟ್ ಟು ಒನ್ ಫೋರ್ ನೈನ್ ಐ ಪಿ ಸಿ ಇಪ್ಪತ್ತೈದು ಸ ಸಬ್ಕ್ಷನ್ ಎಸ್ ಎಲ್ಲಾ ಪ್ರಕರಣದ ಅವ್ರ ಆ ಮಾಹಿತಿ ಎಲ್ಲಾ ಮಾಹಿತಿ ಕೊಟ್ಟಿದ ಮಂತ್ರಿಗಳ ಉತ್ತರ ಅರ್ಥ ಮಂತ್ರಿಗಳ ಉತ್ರ ಇಂತಾವಪ್ಪ ಅವ ಸರ್ಕಾರಿ ವಕೀಲನಿಂದ ನ್ಯಾಯ ಯಾಕೆ ಸಿಗ್ತದ ಅಲ್ಲ ಅವ್ರ ಮಂತ್ರಿಗಳ ಉತ್ತರ ಮುಗಿಲಿ ಅದೇ ಹೇಳ್ತಾ ಇದೇನಿ ಮಂತ್ರಿಗಳ ಉತ್ತರ ಕಾಲ ಹಿಂದೂ ಸತಿ ಗಮನ ಸಡಿಯೋ ಸೂಚನೆ ಅವ್ರ ತಗೊ ಬಂದಾರ ಜೀರೋ ಅವರ್ದಾಗ ಮಾತಾಡ್ಯಾರ ಅದಕ್ಕ ಇಮಿಡಿಯೇಟ್ಲಿ ಮಿನಿಸ್ಟರ್ ಆಕ್ಷನ್ ತಗೋಲಿ ಅಂತ ಏನು ಒಂದ್ ಸತಿ ಲಕ್ಷ ಇಲ್ದಂಗ ಆಗಿರ್ತಾವ ಈಗ ಅವ್ರ ಅಪಾಯಿಂಟ್ಮೆಂಟ್ ಮಾಡ್ಯಾರ ಅಂದ್ರ ಅವರಿಗೆಲ್ಲಾ ಗೊತ್ತಿದ್ದು ಮಾಡಿರ್ತಾರಂತೆ ನಾವೇನು ಹೇಳಿರೋದಿಲ್ಲಾ ಈಗ ಅವ್ರ ಗಮನಕ್ಕೆ ತಗೊಂಡ್ ಬಂದ್ರು ಎಂದೂ ತಗೊಂಡ್ಬಂದ್ರೆ ಇಮಿಡಿಯೇಟ್ಲಿ ಅದ್ರ ಮೇಲೆ ಆಕ್ಷನ್ ತಗೊಂಡ್ಬಿಟ್ಟು ಎಚ್ ಕೆ ಪಾಟೀಲ್ ಸ್ವಲ್ಪ ಗಮನಿಸಬೇಕು ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂತ ಅವಶ್ಯಕತೆ ಇದೆಯಾ ಬಹಳ ಭಾಳ ದೊರದಿದ್ಯಾ ಅಲ್ಲಿ ಅಷ್ಟೇ ಅಲ್ಲ ಅಧ್ಯಕ್ಷ ಎಸ್ ಅವರಿಗೆ ಇಷ್ಟೆಲ್ಲ ಬಹುಶಃ ಇಷ್ಟವರಿಗೆ ಅವನಿಗೆ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲಿ ಎಷ್ಟು ಹೆಂಗ್ ಮಾತಾಡ್ತಾರ ಅಂತ ಸರ್ಕಾರಿ ಅಭಿಮಾನಿ ಗಮನಿಸಿದ್ಯಾ ಅಂತ ಏನೋ ನೀವ್ ಸಂದೇಶ ಕೊಡ್ಬೇಕ ಏನಿದೀ ಈ ರೀತಿ ಅವ್ರನ್ನೆಲ್ಲ ಸರ್ಕಾರಿ ನೇಮಕ ತಾತ್ಪೂರ್ತಿಕವಾಗಿರ್ಲಿ ಪರ್ಮ್ನೆಂಟ್ ಆಗಿರ್ಲಿ ಅವ್ನ ಆಯ್ಕೆ ಮಾಡೋ ಕ್ರಮ ಹೇಗೆ ಸಾರ್ ಅವ್ರು ಮಾತಾಡ್ಲಿ ಮಿಷ್ ರಿಪ್ಲೈ ಮಾಡ್ತಾ ಇದ್ದಾರೆ ಮಾ ಅರದ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿ ಕೆಲಸ ಮಾಡಿದವರು ಸಾಕಷ್ಟು ಅನುಭವ ಹೊಂದಿದವರು ನೀವು ನಾನು ನಿಮಗೆ ವಿವರವಾಗಿ ಹೇಳಿದೆ ಯಾವ ಸಂದರ್ಭದಲ್ಲಿ ಮಾಡಿದ್ವಿ ಆಮೇಲೆ ಈ ವಿವರ ಏನು ಹೇಳ್ತಾರೆ ಅವು ಯಾವೂ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಈಗ ಅವರು ಆ ವಿಚಾರವನ್ನು ತಂದಿದ್ದರೆ ನಾನು ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹೇಳುವಾಗ ಸಹಿತ ಅವರ ಅವಧಿ ಮುಗಿಯೋದಕ್ಕೆ ಬಂದಿದೆ ಆಮೇಲೆ ಈಗ ನಮ್ಮ ಒಟ್ಟು ವ್ಯವಸ್ಥೆಯೊಳಗೆ ಈಗ ನೇಮಣಕಿ ಮಾಡೋದು ತೆಗೆಯೋದು ಇವಕ್ಕೆಲ್ಲಕ್ಕೂ ವಿಚಾರಣೆ ಏನೇನು ಎಲ್ಲ ಬರ್ತದೆ ಆಮೇಲೆ ಏನು ಹೇಳಿದರು ಗಡಿಪಾರಾಗಿರ್ಬೋದು ಅವ್ರು ಹೇಳಿದ್ರಲ್ಲಿ ನಾನು ಅದು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಅವುಗಳಿಗೆ ಸ್ಟೇ ಇದ್ದರೆ ಏನು ಮಾಡ್ತೀರಿ ನೀವೇ ಹೇಳಿ ಜ್ಞಾನೇಂದ್ರ ಅವರು ನಾನು ಒಂದು ನಿಮಿಷ ಒಂದು ನಿಮಿಷ ಸರ್ ಯಾವುದೇ ಸರ್ಕಾರಿ ನೇಮಕಾತಿ ಕ್ರಿಮಿನಲ್ ಕೇಸ್ಗಳು ಒಬ್ಬನ ಮೇಲೆ ಇದ್ರೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ಮ ಸರ್ಕಾರದ ಏನಾಗಿ ಈ ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ ಇದೆ ಗೊತ್ತಿಲ್ಲ ನನ್ನ ನಾನು ಇವತ್ತು ಚೀಫ್ ಸೆಕ್ರೆಟರಿಗೆ ಒಂದು ಲೆಟರ್ ಕೊಟ್ಟಿದ್ದೀನಿ ನಿಮಗೂ ಕೊಡ್ತೀನಿ ನನ್ನ ಕಾನ್ಸ್ಟುನ್ಸಿ ನಿನ್ನೆ ಕೃಷ್ಣ ಬೈರೇವಗುಡಿ ತೋರಿಸಿದೆ ನನ್ನ ಕಾನ್ಸ್ಟೆನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿ ಒಬ್ಬನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಹದಿನೆಂಟು ಇದೆ ಎರಡು ಸರಿ ಜೈಲಿಗೆ ಹೋಗಿ ಬಂದಿಯಾನೆ ಕೇಸ್ ನಡೀತಾ ಇದೆ ಇದು ಯಾವ ಇದು ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗಾರು ಇದಕ್ಕಿಂತ ಮರ್ಯಾದಸ್ಥರು ಸಿಗೋದೇ ಇಲ್ವಾ ನಿಮಗೆ ಅಧಿಕಾರಿಗಳಿಗೆ ಸರ್ ಇದು ಹೆಂಗಾಗುತ್ತೆ ಸರ್ ಒಂದು ಎಫ್ ಐ ಆರ್ ಆದರೆ ಏನಾಗುತ್ತೆ ಸರ್ಕಾರಿ ಒಂದು ಬರೀ ಒಂದು ಎಫ್ ಐ ಆರ್ ಆದರೆ ರಾಜೀನಾಮೆ ರಾಜೀನಾಮೆ ಚಾಲು ಮಾಡ್ತಾರೆ ಇಂಥ ಒಬ್ಬ ಗುಂಡ ಇಂಥ ಒಬ್ಬ ಗಡಿಪಾರು ಮಾಡೋದಂಥ ಅವನ ಭಾಷೆ ಅವನ ಪ್ರೆಸ್ ಮೀಟ್ ನೀವು ನೋಡಿಬಿಟ್ರೆ ಬಹುಶಃ ಯಾವುದೇ ಒಬ್ಬ ಸುಸಂಸ್ಕೃತ ವ್ಯಕ್ತಿ ಒಬ್ಬ ಐ ಪಿ ಎಸ್ ಆಫೀಸರ್ಗೆ ಐ ಎ ಎಸ್ ಆಫೀಸರ್ಗೆ ಎಂ ಬಿ ಪಾಟೀಲ್ಗೆ ಸ್ವತಃ ಬಾಯಿಗೆ ಬಂದಂಗೆ ಎಲ್ಲ ಶಬ್ದಗಳು ಉಪಯೋಗ ಮಾಡಿ ಮಾತಾಡ್ತಾನೆ ಅಂಥವ್ನ ಇವರು ನೇಮಕಾತಿ ಮಾಡ್ತಾರೆ ಅವ ಇವ್ರಿಗೆ ಎಲ್ಲ ಸರ್ಕಾರಕ್ಕೆ ಧಮಕಿ ಕೊಡ್ತಾನೆ ನೀವು ನಾನು ತೆಗೀತಾರೆ ಹೆಂಗೆ ನೋಡ್ರಿ ನೋಡಿರ ತಾನೆ ಇಂಥ ವ್ಯಕ್ತಿನ ನಾ ಆಗ್ರಹ ಮಾಡೋದು ಮಾನ್ಯ ಸಚಿವರಲ್ಲಿ ಇವತ್ತೇ ವಜಾ ಮಾಡ್ತೀನಿ ಅಂತ ಹೇಳ್ಬೇಕು ಇಲ್ಲಕ್ಕ ನಾ ಇಲ್ಲೇ ಧರಣಿ ಕೊಂಡಿರ್ತೇನೆ ಅವ್ರು ವಜಾ ಆಗುತ್ತೆ ನಾ ಇಲ್ಲೇ ಇವತ್ತು ಇವತ್ತು ರಾತ್ರಿ ಧರಣಿ ಇಲ್ಲೇ ಮಾಡ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ ನಾನು ಈಗಾಗಲೇ ವಿವರವಾಗಿ ತಿಳಿಸಿದ್ದೇನೆ ನಾನು ಇನ್ನೊಮ್ಮೆ ಅವರೇನು ಪ್ರಕರಣಗಳನ್ನು ಮೇಲಿನ ಮೇಲೆ ಅವೆಲ್ಲ ಸೆಕ್ಷನ್ಸ್ ಇಟ್ಕೊಂಡು ಓದಿದರು ಅದನ್ನೆಲ್ಲ ಗಮನಿಸಿಕೊಂಡು ನಾನು ನಮ್ಮ ಲಾ ಸೆಕ್ರೆಟರಿ ಅವರಿಗೆ ಇದ್ರ ಬಗ್ಗೆ ಪೂರ್ಣವಾಗಿ ವಿವರ್ತೆಗಳು ನನ್ನ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೇನೆ ಆಯಿತು ನೆಕ್ಸ್ಟ್ ಅರ್ಗದ ಜಾನೇಂದ್ರ ಎಲ್ಲ ಅವ್ರು ಹೇಳಿದ್ದಾರೆ ಏನು ಕ್ರಮ ತಗೋತಾರನೋ ಅಂತ ಹೇಳಬೇಕು ಇದು ಅಷ್ಟು ಆದಮ್ಯಾಗೂ ಈಗ ಇಪ್ಪತ್ತು ಒಂಬತ್ತು ಕವನ ಮುಗಿದು ಮುಗಿತತ್ತಂದರೆ ಸರ್ಕಾರ ಇಂಥವ್ ಮುಂದುವರ್ಸೋದಂದ್ರೆ ಅವನಿಗೆ ಒಂದು ರೀತಿ ನೈತಿಕ ಬೆಂಬಲ ಕೊಟ್ಟಂಗೆ ನಾವು ಅದ್ರನ್ನ ಲಾಭ ಅವರ ಸೆಕ್ರೆಟರಿ ಜೋಡ ಮಾತಾಡಿ ಅದು ವಜಾ ಮಾಡ್ತಾರೋ ಅಥವಾ ಇಲ್ಲ

ಹೇಳ್ಬೇಕಲ್ರಿ ಇಂಥ ಒಬ್ಬ ಗುಂಡಾನ ನಾವು ಮುಂದುವರಿಸ್ತೀವಿ ಅಂದ್ರೆ ಏನು ಅರ್ಥ ಏನೋ ಈಗ ನೀವು ಗಮನ ಸೆಳೆದಿರಿ ಅವ್ರ ಉತ್ತರ ಕೊಟ್ಟಿದ್ದಾರೆ ಅದನ್ನ ವೃತ್ತಿ ಆಗ್ಬೇಕಲ್ರಿ ಅವ್ರ ಸಮಾಧಾನ ಅದ ಪರಿಹಾರ ಸಿಗಬೇಕಲ್ಲ ಆದರೆ ಉತ್ತರ ಪಟ್ಟಕ್ಷ ಹೆಂಗ ರೀ ಅಧ್ಯಕ್ಷರ ಅಧ್ಯಕ್ಷತೆ ಅಲ್ಲ ಸಮಾಲೋಚ ಸಮಾಜಕ್ಕೆ ಇದು ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು

ಅವರೇ ಕ್ರಿಮಿನಲ್ ಅವರು ಯಾರನ್ನು ಯಾವ ಕ್ರಿಮಿನಲ್ ವಾದ ಮಾಡೋದು ಯಾವ ಯಾವ ಅಧಿಕಾರ ಸಿಗೋದು ಅವರಿಗೆ ಇಲ್ಲ ಅಲ್ಲ ಐ ಪಿ ಸಿ ಹೋಗಿಬಿಟ್ಟದೀಗ ಬಿ ಎನ್ ಎಸ್ ಬಂದುತ್ತೆ ಅಲ್ಲ ನಿಮ್ಮ ಇದರ ಬಿ

ಇವತ್ತಿನ ದಿನ ಅಂತ ವಂದ್ ಸರ್ ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂತ ಕ್ರಿಮಿನಲ್ಸ್ ಗಳನ್ನು ಹಾಕಳ್ತೀರು ಅಂತ ಹೇಳ್ತೀರಾ ಸರ್ ಇಲ್ಲ ಇಲ್ಲ ಕೇಳ್ರಿ ಅಲ್ಲ ಅಲ್ಲ ನಾ ಹೇಳಿದೆ ಅವರು ನ್ಯಾಯಾಲಯದೊಳಗೆ ಬಂದು ಆರ್ಗ್ಯೂ ಮಾಡಬೇಕಾದ್ರೆ ಸಹಜವಾಗಿ ಏನಾದರೂ ಕಾನೂನಿನ ನಿರ್ಬಂಧನೆ ಅದರೊಳಗೆ ಬಂದಿರಬೇಕು ಸ್ಟೇ ಬಂದಿರ್ಬೇಕು ಮತ್ತೊಂದು ಬಂದಿರ್ಬೇಕು ಏನಾದರೂ ಇರಬೇಕು ಎಫ್ ಇಲ್ಲ ಕೇಳಿ ಕೇಳಿಗೌಡ್ರೆ ಅಲ್ಲಲ್ಲಿ ಎಫ್ ಆಗಿರ್ಬೇಕು ಪೊಲೀಸ್ ಇಲಾಖೆ ಅಧಿಕಾರಿಗಳು ಎಫ್ಐಆರ್

ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೆಂಗ ಮಾತಾಡ್ತಾನೆ ಗೋಲ್ಟನ ಗುಡ್ಡಾಗಿ ಓಪನ್ ಕಟ್ಟಿ ಪುಸ್ತಕ ತಗೊಂಡು ಅಂದ್ರೆ ಅಲ್ಲ ಈಗ ನೀವು ನಿಮ್ಮ ಸೀಟಿಗೆ ಹೋಗಿ ಇಲ್ಲ ಅವ್ರು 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 ಹೇಳ್ರಿ ಅವ ಅಲ್ಲಿ ಕೋ ಹೇಳ್ತಾರೆ ಈಗ ಈಗ ಹೇಳ್ರಿ ನೋಡಿ ಸರಿ ಅಲ್ಲ ನೋಡಿ ಆಯ್ತು ಅಧ್ಯಕ್ಷರೇ ನಿಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ ಅಧ್ಯಕ್ಷರೇ ಎಚ್ ಕೆ ಪಾಟೇಲ್ ಅಂತ ಹಿರಿಯರಿದ್ದಾರೆ ಈ ರೀತಿಯ ಸಮಾಜ ದ್ರೋಹಿಗಳನ್ನು ಒಂದು ಕಾನೂನು ವ್ಯವಸ್ಥೆ ಅಡಿಯಲ್ಲಿ ನಿಲ್ಲಿಸುವಂಥದ್ದು ಅದು ಸರಿಯಾದ ತಪ್ಪಂದು ಅವರ ಅನ ಹೇಳ್ಲಿ ಅವ್ರು ಹೇಳಿ ಪೈ ರಾಜ ಅವರಿಗೆ ಆಯ್ತು ನಿಲ್ಲಿ ಈಗ ಈಗ ನೀವು ಅಲ್ಲಿಗೆ ಹೋಗಿ ಸರ್ ಅವರು ನನ್ಗೆ ಭರವಸೆ ಕೊಳ್ರಿ ಅವು ನೋಡಿ ಅವನು ವಜಾ ಮಾಡಿ ಈಗ ಅದನ್ನ ಈಗ ಕೇಳುವ ಸೀಟಿಗೆ ಗೌಡ್ರ ವಜಾ ಮಾಡೋದು ಬೇಡ ಅವ್ರ ಸೋಮವಾರ ವಿಚಾರ ಉತ್ತರ ಕೊಡಿ ಆಯ್ತು ಸೀಟಿಗೆ ಹೋಗಿ ಈಗ ಅವ್ರ ಮತ್ತೆ ಉತ್ತರ ಕೊಡ್ತಾರೆ ಸರ್ ಆಶಾ